ಈಗ bjp ಯವರು ಯಾರು ಇಂಥ ಯಾತ್ರೆಯನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಹಿಂದೆ ಚಂದ್ರಶೇಖರ್ ಅವರು ಅವ್ರದ್ದೇ ಆದಂತಹ ಒಂದು ರೀತಿಯಲ್ಲಿ ಒಂದು ಪ್ರಯತ್ನವನ್ನ ಚಂದ್ರಶೇಖರ್ ಅವರು ಪ್ರಯತ್ನವನ್ನ ಮಾಡಿದ್ರು. ಅದು ಬಿಟ್ರೆ ಇಷ್ಟು ದೊಡ್ಡ ಯಾತ್ರೆ, ಇಷ್ಟು ದೊಡ್ಡ ನಡಿಗೆ ಇದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ನೀವೆಲ್ಲ ಕಾಂಗ್ರೆಸ್ ಪಕ್ಷದ ಕುಟುಂಬದ ಸದಸ್ಯರುಗಳು, ನಿಮ್ಮೆಲ್ಲರೂ ಕೂಡ ಅದು ದೊಡ್ಡ ಶಕ್ತಿ ಮೂಡ್ತದೆ. ಇವತ್ತು ಮತ್ತೆ ಮಣಿಪುರದಿಂದ, ಮಿಜೋರಾಂನಿಂದ ಮತ್ತೆ ಇವತ್ತು ಮುಂಬೈವರೆಗೂ ಕೂಡ ಈ ಯಾತ್ರೆ ಪ್ರಾರಂಭ ಆಗಿದೆ. ಈಗ ಕಳೆದ ಎರಡು ದಿನದಿಂದ assam ನಲ್ಲಿ ಏನು ನಡೀತಾ ಇದೆ, ಇವತ್ತು ಬೆಳಗ್ಗೆ ಕೂಡ ನಾನು ಇಲ್ಲಿಗೆ ಬರಲಿಕ್ಕೆ ತಡ ಆಯಿತು. ನಾನು ಅಲ್ಲಿಂದ ಮಾಹಿತಿನ ತರ್ಕೊಳ್ತಾ ಇದ್ದೆ. ಕೆಲವು ನನ್ನ ಮಂತ್ರಿಗಳೆಲ್ಲ ಸ್ನೇಹಿತರುಗಳು ಹೈದರಾಬಾದ್ ಅವರೆಲ್ಲ ಹೋಗಿದ್ದಾರೆ, ಅಲ್ಲಿಂದ ಫೋನ್ ಮಾಡಿದ್ರು. ಇವತ್ತು ಬೆಳಗ್ಗೆ ಗುವಾಹತಿ ನಗರದಲ್ಲಿ ಎಂಟ್ರಿ ಮಾಡಲಿಕ್ಕೆ ಬಿಟ್ಟಿಲ್ಲ. ಸುಮಾರು ಐದು ಸಾವಿರ ಜನ ಕಾರ್ಯಕರ್ತರನ್ನ ಇವತ್ತು ತಡೆ ಮಾಡಿ ಅಲ್ಲಿ ಪ್ರತಿಭಟನೆ ಈಗ ನಡೀತಾ ಇದೆ. ಒಳಗಡೆ ಎಂಟ್ರಿ ಮಾಡಲಿಕ್ಕೆ ಬಂದಿಲ್ಲ. ಅಂದ್ರೆ ಈ ದೇಶದಲ್ಲಿ ಸಂವಿಧಾನ, ಪ್ರಜಾಪ್ರಭುತ್ವ ಎರಡು ಬದುಕಿದೆಯೋ ಇಲ್ಲೋ ಅನ್ನೋ ಒಂದು ಪ್ರಶ್ನೆ. ಇವತ್ತು ನಾವಿವು ನೀವೆಲ್ಲ ಸೇರಿರೋದು ಒಂದು ಅದನ್ನ ಖಂಡಿಸ್ಲಿಕ್ಕೆ, ಮತ್ತೊಂದು ಈ ದೇಶದ ಕಾಂಗ್ರೆಸ್ ನಾಯಕತ್ವದ ಮುಖಂಡತ್ವದಲ್ಲಿ ಇವತ್ತು ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ಏನು ಕಾಂಗ್ರೆಸ್ ಪಕ್ಷ ಇದೆ, ರಾಹುಲ್ ಗಾಂಧಿ ಅವರ ಮುಖಂಡತ್ವದಲ್ಲಿ ಏನು ಈ ಯಾತ್ರೆ ನಡೀತಾ ಇದೆ, ಅದರ ಬೆಂಬಲವಾಗಿ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅದನ್ನ ಖಂಡಿಸ್ಲಿಕ್ಕೆ ಇವತ್ತು ನಾವು ಸೇರಿದ್ದೇವೆ. ಕಾಂಗ್ರೆಸ್ ರಾಹುಲ್ ಗಾಂಧಿ ಅವರ bharath jodo nyay ಯಾತ್ರೆಗೆ ಒಂದು ದೊಡ್ಡ ವಿರೋಧ ಪಾರ್ಟಿಯವ್ರಿಗೆ ಸ್ವಲ್ಪ ಭಯ. ಏನು ನಿಮ್ಗೇನು ಕಷ್ಟ? ನಾವೇನು ರಾಜಕಾರಣ ಧರ್ಮದಲ್ಲಿ ನಾವ್ಯಾರು ದುರುಪಯೋಗ ಮಾಡ್ಕೊಳ್ತಾ ಇಲ್ವಲ್ಲ. ನಾನು ಆಗ ಒಂದು ಮಾತು ಹೇಳಿದ್ದೇನೆ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ. ಈಗ ನೀವೇನೇ ಧರ್ಮದಲ್ಲಿ ರಾಜಕಾರಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ನಾವು ಚರ್ಚೆ ಮಾಡ್ತಾ ಇಲ್ಲ. ಇವತ್ತು ಬೇಕಾದಷ್ಟು ವ್ಯಾಖ್ಯಾನ ಮತ್ತೊಂದೆಲ್ಲ ಬರ್ತಾ ಇದೆ. ನಿನ್ನೆ ಮೊನ್ನೆ ನಾನು ಟಿವಿಗೆ ಹೇಳಿದೆ, ಸಿದ್ದರಾಮಯ್ಯನವರ ಹೆಸರಿನಲ್ಲಿ ರಾಮ ಇದ್ದಾನೆ, ಈ ಶಿವಕುಮಾರ್ ಹೆಸರಿನಲ್ಲಿ ಶಿವ ಷಣ್ಮುಖ ಇದ್ದಾನೆ, ಗಣೇಶನು ಇದ್ದಾನೆ ಅಂತೇಳಿ. ಈ ಹರಿಪ್ರಸಾದ್ ಹೆಸರಲ್ಲಿ ಹರಿ ಇದ್ದಾನೆ, ಕೃಷ್ಣ ಬೈರೇಗೌಡರ ಹೆಸರಲ್ಲಿ ಕೃಷ್ಣ ಇದ್ದಾನೆ. ಏನ್ ನಮ್ನೆಲ್ಲ ಹೆಸರನ್ನ ಬದಲಾವಣೆ ಮಾಡ್ಬಿಡಕ್ಕಾಗ್ತದ? ಇಲ್ಲ ಏನಾದ್ರು ಹಿಂದೂ ಧರ್ಮ ಆಗ್ಲಿ, ನಿಮ್ದೇ ಆದಂತಹ ಒಂದಿದು ಏನೋ ನಿಮ್ಮನೆ ಆಸ್ತಿ ಕೆಟ್ಲಿಕ್ಕೆ ಸಾಧ್ಯನಾ? ನಮ್ಮೆಲ್ಲರ ಧರ್ಮ, ನಮ್ಮ ಧರ್ಮ, ನಮ್ಮ ನಂಬಿಕೆ. ಧರ್ಮದಲ್ಲಿ ಏನೇ ಇದ್ರೂ ಒಂದೇ ತತ್ವ, ಒಂದೇ, ಯಾವುದೇ ಜಾತಿ ಇರಲಿ, ಯಾವುದೇ ವಿಚಾರ ಇರಲಿ. ನಾನು ಆಗಾಗ ಇನ್ನೊಂದು ಮಾತು ಹೇಳ್ತಾ ಇರ್ತೀನಿ, ಧರ್ಮ ಯಾವುದಾದರೂ ತತ್ವ ಒಂದೇ.